ಈ ವಾರ ಕಳಪೆ ಪಟ್ಟ ಈಗ ಯಾರಿಗೆ ಸಿಕ್ಕಿದೆ? ಹೌದು, ಇಲ್ಲಿ ವರ್ತೂರ್ ಮತ್ತು ಮೈಕಲ್ ನಡುವೆ ಹಾಗೂ ತನಿಷಾ ನಡುವೆ ದೊಡ್ಡ ಮಟ್ಟಿಗೆ ಮಾತುಕತೆ ನಡೆದಿದೆ ಅಂತ ಹೇಳ್ಬೋದು. ಇನ್ನೇನು ಗಲಾಟೆ ಲೆವೆಲ್ಗೆ ಹೋಗುತ್ತೆ. ವರ್ತೂರ್ ಯಾವುದ್ರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಲ್ಲ, ತಾನಾಗಿಯೇ ಡಿಕ್ಲರೇಷನ್ ಮಾಡ್ತಾನೆ. ಆ ಕಾರಣಕ್ಕಾಗಿ ವರ್ತೂರ್ನ ಇಲ್ಲಿ ನಾವು ಕಳಪೆ ಅಂತ ಕರಿತೀವಿ ಅಂತ ಹೇಳಿ ತನಿಷಾ, ಸಂಗೀತ, ನಮ್ರತ ಎಲ್ಲರೂ ಕೂಡ ಒಂದೇ ಕಾರಣಗಳನ್ನು ಕೊಡ್ತಾರೆ. ಇನ್ನು ಕೆಲವರು ಮೈಕಲ್ಗೆ ಕೂಡ ಹೇಳ್ತಾರೆ, ತನಿಷಾ ಮೈಕಲ್ ಮೇಲೂ ಕೂಡ ಹೇಳ್ತಾರೆ, ಹೇಳೋ ಮಾತು ಯಾವುದನ್ನು ಕೇಳ ಕೇಳೋದಿಲ್ಲ, ನೀನು ಹೇಳಿದ್ರೆ ನಾನೇ ಕೇಳಬೇಕು ಅನ್ನೋ ಕ್ಯಾಪ್ಟನ್ಸಿ ಮಾತುಗಳಿಗೆ ಉಲ್ಟಾ ಮಾತಾಡೋದು, ಉಲ್ಟಾ ಜಾಬ್ ಕೊಡುವಂಥ ಮೈಕಲ್ ಸದ್ಯ ಒಂದು ಒಮ್ಮೆ ಯಾರು ಕ್ಯಾಪ್ಟನ್ ಆಗಿದ್ರೆ ಆತನಿಗೆ ಗೊತ್ತಾಗಿರೋದು ಕ್ಯಾಪ್ಟನ್ಗಳ ಕಷ್ಟ ಏನು ಅಂತ. ಸುಮ್ಮನೆ ಕ್ಯಾಪ್ಟನ್ ಆಗಿಲ್ಲ ಎಂಬ ಕಾರಣಕ್ಕೆ ಕ್ಯಾಪ್ಟನ್ ಆದವ್ರನ್ನ ದೂಷಿಸಬೇಕು ಅಂತ ಹೇಳಿ ಒಂದು ಕಾರಣವನ್ನು ತೆಗೆದುಕೊಳ್ತಾನೆ. ಅದಕ್ಕೆ ನಾನು ಕಳಪೆ ಪಟ್ಟವನು ಮೈಕಲ್ಗೆ ಕೊಡ್ತೀನಿ ಅಂತ ಹೇಳಿ ತನಿಷಾ, ವಿನಯ್ ಇವರೆಲ್ಲರೂ ಕೂಡ ಒಮ್ಮತದಲ್ಲಿ ಹೇಳ್ತಾ ಹೋಗ್ತಾರೆ ಅಂತ ಹೇಳ್ಬೋದು. ಸದ್ಯ ವರ್ತೂರ್ ಆವಾಗ ಒಂದು ಮಾತನ್ನು ಹೇಳ್ತೇನೆ, ಈ ಹಿಂದಿನ ಟಾಸ್ಕ್ಗಳು ನಾನು ಹೇಗೆ ಆಡಿದ್ದೀನಿ ಅಂತ ನಂಗೆ ಗೊತ್ತಿದೆ, ಕೆಲವೊಂದು ಟಾಸ್ಕ್ಗಳು ನಾನು ಆಡಲು ಸಾಧ್ಯವಿಲ್ಲ ಅಂತ ಹೇಳಿ ನಂಗೆ ಗೊತ್ತಿದ್ದೆ, ನಾನು ಹೇಳಿರ್ತೀನಿ. ಅದಕ್ಕೆ ಈ ಥರ ಕಾರಣಗಳನ್ನು ಕೊಟ್ಟು ನನಗೆ ಕಳಪೆ ಪಟ್ಟ ಕಟ್ಟಲೇಬೇಕು ಅಂತ ಊಹಿಸೋದು ಸರಿಯಿಲ್ಲ ಅಂತ ಹೇಳಿ ಈತ ವರ್ತೂರ್ ಸಂತೋಷ್ ತುಂಬಾ ಗರ್ವ ಆಗಿದ್ದಾನೆ ಅಂತ ಕೂಡ ಹೇಳ್ಬೋದು. ಕೊನೆಗೂ ಕೂಡ ಈ ಕಳಪೆ ಪಟ್ಟ ಈಗ ವರ್ತೂರ್ ಸಂತೋಷ್ಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಬಹುಮತದಿಂದ ವರ್ತೂರ್ ಸಂತೋಷ್ಗೆ ಕಳಪೆ ಪಟ್ಟ ಈಗ ಸಿಕ್ಕಿದೆ.